ಜವಾಬ್ದಾರಿಯನ್ನ ನಾವು ನಿಭಾಯಿಸಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಮಾತನ್ನು ಹೇಳ್ತಾರೆ, ಯಾರು ಇತಿಹಾಸವನ್ನ ತಿಳಿಯುವುದಿಲ್ಲವೋ ಅಥವಾ ಈ ನೆಲದ ಸಂಸ್ಕೃತಿ, ಈ ನೆಲದಲ್ಲಿ ಏನಾದರೂ ತಪ್ಪಾದರೆ, ಇತಿಹಾಸದಲ್ಲಿ ತಪ್ಪಾದರೆ ಅದು ಸರಿಪಡಿಸಿಕೊಂಡು ಒಂದು ಒಳ್ಳೆಯ ವಾತಾವರಣ, ಹಿಂದಿನ ಪರಂಪರೆಯನ್ನ ನಾವು ತಿಳಿದುಕೊಂಡು ಭವಿಷ್ಯತ್ತನ್ನು ರೂಪಿಸಿಕೊಳ್ಳುವಂಥ ಕೆಲಸವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಇವತ್ತಿನ ಧರ್ಮಸ್ಥಳದ ಒಂದು ಕ್ಷೇತ್ರ, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಪದಾಧಿಕಾರಿಗಳು, ಜೈ ಕರ್ನಾಟಕ ಅಬ್ದುಲ್ ಫೌಂಡೇಶನ್ನ ಇಲ್ಲಿನ ಪದಾಧಿಕಾರಿಗಳು ಒಂದು ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ನನಗೂ ಇವತ್ತೊಂದು ಬಹಳ ಖುಷಿ ಅನಿಸುತ್ತೆ. ಯಾಕಂತಂದ್ರೆ ಇವತ್ತಿನ ದಿವಸ ಎಲ್ಲಾದರೂ ಒಂದಿಷ್ಟು ಇಡೀ ಜಿಲ್ಲೆ ಒಳಗೆ ಎಲ್ಲಾ ದೇವಾಲಯಗಳ ಬಗ್ಗೆ ಸ್ಮಾರಕಗಳ ರಕ್ಷಣೆ ಮಾಡುವಂಥ ಅಭಿಯಾನ ಕೈಗೊಂಡಿರುವಂಥ, ನನ್ನ ವೈಯಕ್ತಿಕವಾಗಿ ಅಭಿಯಾನ ಕೈಗೊಂಡಂಥ ಸಂದರ್ಭದಲ್ಲಿ ಇವತ್ತು ಕೋಳ್ಳ ಗ್ರಾಮದಲ್ಲಿ ಬಹಳ ಹಿತೈಷಿಗಳು ಒಳ್ಳೆ ಇದರ ಬಗ್ಗೆ ಒಂದೇ ಒಂದು ಫೋನ್ ಮುಖಾಂತರ ಹೇಳಿದ ತಕ್ಷಣ ಎಲ್ಲರೂ ಬಂದು ಇದೇ ಕಾರ್ಯದಲ್ಲಿ ತೊಡಗಿದ್ದಾರೆ. ಅದರೊಳಗೆ ಆ ಸತ್ಕಾರ್ಯದಲ್ಲಿ ನಾನೂ ಪಾಲ್ಗೊಂಡಿದ್ದು ಬಹಳ ಖುಷಿ ಅನಿಸ್ತದೆ. ಇಂಥ ಸ್ಮಾರಕಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ನಮ್ಮ ನೆಲದ ಸಂಸ್ಕೃತಿಯನ್ನ ಉಳಿಸುವಂಥ ಸ್ಮಾರಕಗಳಂದ್ರೆ, ಈ ಶಿಲ್ಪಗಳಂದ್ರೆ ಇದು ಪ್ರಾಚೀನ ಸಂಸ್ಕೃತಿಯ ಜೀವಾಳ, ಒಂದು ಕನ್ನಡಿ ಇದ್ದಂಗೆ. ನಮ್ಮ ಕನ್ನಡಿಗರು ವೀರರು ಈ ನಾಡಿಗೋಸ್ಕರವಾಗಿ ಹೋರಾಟ ಮಾಡಿದಂಥ ವೀರ ಕನ್ನಡಿಗರ ಒಂದು ನೆನಪಿಗೋಸ್ಕರವಾಗಿ ಈ ಸ್ಮಾರಕಗಳನ್ನು ನೆಡ್ತಾ ಇದ್ರು. ವೀರಗಲ್ಲು ಅಂತ ಕರೀತಾರೆ. ಯಾರು ನಾಡಿಗೋಸ್ಕರವಾಗಿ ಹೋರಾಟ ಮಾಡಿ ಪ್ರಾಣ ಬಲಿದಾನ ಮಾಡಿದಂಥ ವ್ಯಕ್ತಿಗಳ ಸ್ಮರಣಾರ್ಥವಾಗಿ ಈ ವೀರಗಲ್ಲುಗಳನ್ನು ನೆಡ್ತಿದ್ರು. ಯಾರು ನಾಡಿಗೋಸ್ಕರವಾಗಿ ವೀರ ಮರಣವನ್ನು ಅಪ್ತಾನ, ಸ್ವರ್ಗ ಪ್ರಾಪ್ತಿ ಆಗ್ತಾನೆ ಅಂತನ್ನುವಂಥ ನಮ್ಮ ಪ್ರಾಚೀನ ಕನ್ನಡಿಗರ ಪರಿಕಲ್ಪನೆ. ಹೀಗಾಗಿ ಇಂಥ ಸ್ಮಾರಕಗಳು ಆ ಕಡೆ ಈ ಕಡೆ ಬಿದ್ದವು. ಅವನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ಇವತ್ತು ಸ್ಮಾರಕಗಳ ರಕ್ಷಣಾ ದಿನದಂದು ಒಂದು ಪುಣ್ಯದ ಕಾರ್ಯದಲ್ಲಿ ತೊಡಗಿದ್ದೇವೆ. ನಮ್ಮೆಲ್ಲ ಬಳಗ, ಧರ್ಮಸ್ಥಳದ ಎಲ್ಲ ಪದಾಧಿಕಾರಿಗಳು, ಜೈ ಕರ್ನಾಟಕ ಮತ್ತು ಅಬ್ದುಲ್ ಫೌಂಡೇಶನ್ನ ಬಳಗ ಅಷ್ಟು ಸಂಯೋಗದೊಂದಿಗೆ ಇಂಥ ಬಿಸಿಲು, ಪ್ರಖರವಾದಂಥ ಬಿಸಿಲಿನ ನಡುವೆ, ಇಂಥ ಪ್ರಖರ ಬಿಸಿಲಿನ ನಡುವೆ ಸ್ಮಾರಕಗಳನ್ನು ರಕ್ಷಣೆ ಮಾಡುವಂಥ ಕಲಬುರಗಿ ಜಿಲ್ಲೆ ಒಳಗೆ ಏಕೈಕ ಊರದು ಕೋಲ್ಡಾ ಗ್ರಾಮ. ಈ ಕೋಲ್ಡಾ ಗ್ರಾಮದಲ್ಲಿ ಎಲ್ಲ ಈ ಪುಣ್ಯದ ಕಾರ್ಯದಲ್ಲಿ ಪಾಲ್ಗೊಂಡಂಥ ಎಲ್ಲ ಸಂಘಟನೆಗಳಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಸಹೃದಯಗಳಿಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿನ ಪಕ್ಕದಲ್ಲಿರುವಂಥ ಒಂದು ಶಂಭುಲಿಂಗೇಶ್ವರ ಗುಡಿ ಇದೆ, ಅದನ್ನು ಪ್ರಾಚೀನ ದೇವಾಲಯ. ಮತ್ತು ಅದರ ಪಕ್ಕದಲ್ಲಿ ಇದು ಇಲ್ಲಿರುವಂಥ ಒಂದು ಹಳೆ ಊರು, ಈಗಿನ ಒಂದು ಕಾಲಕ್ಕೆ ಇದು ಹಳೆ ಊರಿತ್ತು. ಆ ಕಡೆ ನೋಡಿದ್ರೆ ಹಳೆ ಊರದು, ಎಲ್ಲ ಹಳೆ ಊರು, ಎಲ್ಲ ದಿಬ್ಬ ಇದ್ದಂಗಿದೆ. ಒಂದು ಈ ಹಾಳು ಬಿದ್ದಂಥ ಊರಿನಲ್ಲಿ ಆವಾಗ ಈ ದೇವಾಲಯ ಅಷ್ಟೇ ಉಳ್ದಾವ. ಇಲ್ಲಿ ಉಳಿದೆಲ್ಲ ಊರು ಆ ಕಡೆ ಸ್ಥಳಾಂತರಗೊಂಡಿದೆ. ಅದು ಪ್ರವಾಹದ ರೂಪದಲ್ಲಿರಬಹುದು ಅಥವಾ ಇನ್ಯಾವುದೋ ರೂಪದಲ್ಲಿ, ದಾಳಿ ರೂಪದಲ್ಲಿ ಏನೋ ಆಗಿರಬಹುದು ಇಲ್ಲಿ ಘಟನೆ. ಹಾಗಾಗಿ ಊರು ಮತ್ತೊಂದು ಕಡೆ ಪರಿವರ್ತನೆ ಆಗಿದೆ. ಕೋಲ್ಡ ಅಂದರೆ 7 ಅಗಸಿ ಬಾಗಿಲಿರುವಂಥ ಅಗಸಿ ಬಾಗಿಲುಗಳು ಉಳ್ಳಂಥ ಒಂದು ಊರು ಕೋಲ್ಡ ಅಂತೇಳಿ, 7 ಊರುಗಳು ಕೂಡಿದಂಥ ಒಂದು ಊರು ಇದು ಕೋಲ್ಡ ಆಗಿದೆ ಅನ್ನುವಂಥ ಒಂದು ಭಾವನೆಯನ್ನು ಅನೇಕ ಹಿರಿಯರು ನಮಗೆ ಹೇಳಿದ್ದು ನೆನಪಿದೆ. ಯಾಕಂದ್ರೆ ಅಗಸಿ ಬಾಕಲು ಊರಿಗಿರೋದು ಒಂದೇ, ಆದರೆ ಕೋಲ್ಡ ಗ್ರಾಮದಲ್ಲಿ 7 ಅಗಸಿ ಬಾಕಲುಗಳಿವೆ ಅಂತ ನಾನು ಕೇಳಿದ್ದೇನೆ. ಅವೆಲ್ಲ ಸುಂದರವಾಗಿರುವಂಥ ಬಾಗಿಲುಗಳು. ಇವತ್ತು ಸ್ಮಾರಕಗಳ ರಕ್ಷಣೆಯನ್ನ, ಆ ಅಗಸಿ ಬಾಗಿಲನ್ನು ಸಹಿತ ಉಳಿಸುವಂಥ ಕೆಲಸ ನಾವೆಲ್ಲ ನಮ್ಮ ಯುವಕ ಬಳಗ ಮಾಡಲಿ. ಮತ್ತು ಇನ್ನೊಂದು ಈ ಊರಿನಲ್ಲಿ ಏನಂದ್ರೆ ವಿಶೇಷ ಅಂದರೆ, ಈ ದಾನ ಅಂದರೆ ಕೋಲ್ಡ ಕೊಡುವಂತಹ ಕೈಗಳು ಹೆಚ್ಚಿಗವಂತ ಈ ಊರಿನಲ್ಲಿ. ಕೊಡಗೈ ದಾನಿಗಳು, ಅದಕ್ಕೆ ಕೊಡುವ ಕೈಗಳು ಹೆಚ್ಚಿಗಿದ್ದಕ್ಕಾಗಿ ಇದಕ್ಕೆ ಕೋಲ್ಡ ಗ್ರಾಮ, ಕೊಡುವಂಥ ವ್ಯಕ್ತಿಗಳು, ಕೊಡಲಿ, ಕೊಡುವಂಥ ದಾನಿಗಳು ಹೆಚ್ಚಿಗೆ ಇರುವಂಥ ಊರು ಕೋಲ್ಡ ಆಗಿದೆ ಅನ್ನುವಂಥ ಭಾವನೆಯನ್ನು ಅನೇಕ ಜನರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೇಳಿದ್ದು ಉಂಟು. ಇಂಥ ಸಾಕ್ಷಿ ಇರುವಂಥ ಈ ಊರಿನಲ್ಲಿ ಐತಿಹಾಸಿಕ ಸ್ಥಳ ಇದು. ಕಲಬುರಗಿ ಜಿಲ್ಲೆಯಲ್ಲಿ ಕೋಲ್ಡಾ ಗ್ರಾಮ ಅಂದರೆ ಒಂದು ಪುಣ್ಯಕ್ಷೇತ್ರ. ಕೋಲ್ಡಾ ಗ್ರಾಮ ಅಂದರೆ ಒಂದು ಒಳ್ಳೆಯ ಒಂದು ಗ್ರಾಮ. ಈ ಪಕ್ಕದಲ್ಲಿರುವಂಥ ಇಲ್ಲೇ ಹಂದರ್ಕಿ ಅದ. ಹಂದರ್ಕಿ ಒಳಗೆ ಒಂದು ಕನ್ನಡದ ಪಾಠಶಾಲೆ ಇತ್ತು. ಹಂದರ್ಕಿ ಒಳಗೆ ಕನ್ನಡದ ಪಾಠಶಾಲೆ. ಮತ್ತು ಇಲ್ಲಿ ಅನೇಕ ಉತ್ಖನನ ಆದರೆ ಇಲ್ಲಿ ಅನೇಕ ಶಿಲ್ಪಗಳು ನಮಗೆ ಸಿಗ್ತವೆ. ಇಂಥ ಶಿಲ್ಪಗಳು, ಅನೇಕ ಶಿಲ್ಪಗಳು ನೆಲದಲ್ಲಿ ಹೂತು ಹೋಗಿವೆ. ಅದಕ್ಕಾಗಿ ಇನ್ನೂ ಅಲ್ಲಲ್ಲಿ ಬಿದ್ದಂಥ, ಚೆದುರಿ ಬಿದ್ದಂಥ ಸ್ಮಾರಕಗಳನ್ನು ಉಳಿಸುವಂಥ ಕೆಲಸ ಇವತ್ತೇನು ಊರಿನ ಮುಖಂಡರು ಮತ್ತು ಒಳ್ಳೆ ಊರಿನ ಯುವಕರು ಮತ್ತು ಸಂಘ ಸಂಸ್ಥೆಗಳ ಮುಖಂಡರು ಮಾಡಿದ್ದು ನನಗಂತೂ ಬಹಳ ಖುಷಿಯಾಗಿದೆ. ಇಂಥ ಕಾರ್ಯ ಪ್ರತಿ ಊರಿನಲ್ಲಿ ಆಗಲಿ. ಯಾಕಂದರೆ ಇವನ್ನು ಉಳಿಸಿದಾಗ ಮಾತ್ರ ಇತಿಹಾಸ ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ರಿಗೂ ಶರಣು ಶರಣಾರ್ಥಿ.